ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಎಲ್ಲರ ಪರ ಕಳಕಳಿಯಿಂದ ಕೈ ಮುಗಿದು ತಮ್ಮಲ್ಲಿ ವಿನಂತಿ ಮಾಡ್ಕೊಳಕ್ ನಾವು ಇವತ್ತು ತಮ್ಮ ಊರಿಗೆ ಬಂದಿದ್ದೀವಿ. ತಾವೆಲ್ಲರೂ ಯಾಕಂದ್ರೆ ಸಾಕಷ್ಟು ಪ್ರಚಾರ ಈಗಾಗಲೇ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಸನ್ಮಾನ್ಯ ಅಣ್ಣಾಸಾಬ್ ಜೊಲ್ಲೆ ಅವರು, ಶಶಿಕಾಂತ್ ನಾಯ್ಕ್ ಅವರು, ಎಲ್ಲ ನಮ್ಮ ಹೀರಾ ಶುಗರ್ ಫ್ಯಾಕ್ಟ್ರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು, ಎಲ್ಲ ಹಿರಿಯರು ಎಲ್ಲರೂ ಇವತ್ತು ಎಲ್ಲ ಹಳ್ಳಿಗೆ ಹೋಗಿ ಪ್ರಚಾರ ಮಾಡಿ ಎಲ್ಲ ವಿನಂತಿ ಮಾಡ್ಕೊತಾ ಇದ್ವಿ.
ಆ ಕಲರ್ ಲೈಟಿಂಗ್ ಬಂದ್ ಮಾಡ್ತಾರೆ.
ತಮ್ಗೊಂದು ಯಾಕಂದ್ರೆ ದೇವ್ರ ಇದೊಂದು ದೊಡ್ಡ ಅವಕಾಶ ಕೊಟ್ಟಿದ್ದಾನೋ, ಇದನ್ನ ಅವಕಾಶ ತಾವು ಉಪಯೋಗ ಮಾಡ್ಕೊಂಡಾರ ತಮಗೆಲ್ಲ ಒಳ್ಳೇದಾಗ್ತೈತೆ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ವ್ಯಾಪ್ತಿಯಲ್ಲಿ ಇರುವಂತ ಮತದಾರ ಪ್ರಭುಗಳಿಗೆ, ರೈತ ಬಾಂಧವರಿಗೆ ಒಂದ್ ಎರಡ್ ಮೂರು ವಿಷಯ ನಾವು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಈಗಾಗಲೇ ನಮ್ಮ ವಿರೋಧಿಗಳು ಈ ಭಾಗದಲ್ಲಿ ಏನು ಎರಡು ಸುದ್ದಿ ಎಬ್ಸತ್ತಾರಂದ್ರ ಎಲ್ಲ ನಮ್ಮ ರೈತರು ಜಂಪ್ ಹಾಕಿರ್ತಾರೋ, ಈ ಗುಂಪು ಅಂದ್ರೆ ಜಂಪ್ ತೆಗಿತಾರ ಅಂತ ಹೇಳ್ತಾರೆ. ನಾವ್ ಯಾವ ಜಂಪು ತೆಗಿದಲ್ಲ, ಇನ್ನೊಂದು ಜಂಪ್ ಹಾಕೊಂಡ್ರೆ ನಾವು ತಲೆ ಕೆಡ್ಸ್ಕೋದಿಲ್ಲ. ಅದಕ್ಕೆ ಒಟ್ಟ ತಲೆ ಕೆಡ್ಸ್ಕೋಬೇಡಿ. ಮತ್ತ ಕಿನಾಲ್ ದಂಡಿ ಇದ್ದಂತ ಮೋಟರ್ಗಳಿಗೆಲ್ಲ ತ್ರಾಸ ಕೊಡ್ತಾ ಇರ್ತಾರು. ನಾವಂದ್ರೆ ಯಾವ ಕಾರಣಕ್ಕೂ ನಮ್ಮ ರೈತ ಬಾಂಧವರ ನೀರಿಗೆ ತೊಂದರೆ ಕೊಟ್ಟು ಯಾರು ಅಂತದ್ ಮಾಡಕ್ ಹೋಗುದಿಲ್ಲ. ಈ ಎರಡು ವಿಷಯ ಅಂದ್ರೆ ವಿರೋಧಿಗಳು ಬಹಳ ಅಪಪ್ರಚಾರ ಮಾಡಿ ಹೇಳ್ತಾರು.
ಆ ಕಲರ್ ಲೈಟಿಂಗ್ ಬಂದ್ ಮಾಡತ್ತಾರ.
ವಿದ್ಯುತ್ ಇರ್ಬೋದು, ನೀರಿನ ವಿಚಾರದಲ್ಲಿ ತಾವೆಲ್ಲರೂ, ಯಾಕಂದ್ರೆ ನಮ್ಮ ರೈತರು ಹೆಂಗಾರ ಬದುಕೋಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಭಾವಿಸ್ತೀವಿ. ಯಾಕಂದ್ರೆ ರೈತ ಬಾಂಧವರು ಏನೊಂದು ಸಣ್ಣ ಸಣ್ಣ ತಪ್ಪು ಮಾಡ್ರೆ ಏನಾಗೋಲ್ಲ. ಯಾಕಂದ್ರೆ ಈ ದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು ಬೇಕಾದಷ್ಟೆಲ್ಲ ಬ್ಯಾಂಕ್ ಲೋನ್ ತಗೊಂಡ್ ಎಲ್ಲ ವಿದೇಶ ಓಡಿ ಹೋಗಿದ್ದಾರೆ. ನಮ್ಮ ರೈತರು ಏನಾರು ಒಂದ್ ಎರಡು ಒಂದ್ ಜಂಪ್ ಹಾಕಿದ್ರೆ ಏನು ಜಗತ್ ಮುಳುಗೋದಿಲ್ಲ, ಅಥವಾ ಒಂದ್ ಕಿನಾಲಕ್ ಮೋಟರ್ ಹಚ್ಚಿದ್ರೆ ಏನು.